ಅನಂತ್ ಕುಮಾರ್ ಹೆಗಡೆ ಈಗಲೂ ಹೇಳ್ತೇನೆ, ಅವರಿಗೆ ಟಿಕೆಟೇ ಕೊಡಬಾರ್ದು. ನಾನು ಹೇಳ್ತೇನೆ, ನಮ್ಮ ಪಕ್ಷದ ಮುಖಂಡರಲ್ಲಿ ನಾನು ಮನವಿ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ಅಂಥವರಿಗೆ ಟಿಕೆಟ್ ಕೊಡೋದು ಬೇಡ. ಸಂವಿಧಾನ ಕೊಟ್ಟವ್ರು ಯಾರು? ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ. ಸಂವಿಧಾನ ಕೊಟ್ಟವ್ರು ಅವರ? ಸಂತೋಷ್ ಲಾಡ್ ತಲೆ ಸರಿ ಇತ್ತಾ ಅವಾಗ? ಸಂತೋಷ್ ಲಾಡನ್ನ ಕಾಂಗ್ರೆಸ್ನವ್ರು ಯಾಕೆ ಪ್ರಶ್ನೆ ಮಾಡೋದಿಲ್ಲ?
ಅನಂತ್ ಕುಮಾರ್ ಹೆಗಡೆಗೆ ಟಿಕೆಟ್ ನೀಡಬಾರದು, ಸ್ವಪಕ್ಷದ MLC ಛಲವಾದಿ ನಾರಾಯಣಸ್ವಾಮಿ ಆಗ್ರಹ. ಇಡೀ ದೇಶ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಗೌರವಿಸುತ್ತದೆ ಎಂದು ವಿಧಾನ ಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ ಹೇಳಿದರು. ವಿಜಯಪುರ ನಗರದಲ್ಲಿ ಶನಿವಾರ 12 ಗಂಟೆಗೆ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸದ ಅನಂತ್ ಕುಮಾರ್ಗೆ ಬಿಜೆಪಿ ಟಿಕೆಟ್ ನೀಡಬಾರದು, ಅಲ್ಲದೆ ಸಚಿವ ಸಂತೋಷ್ ಲಾಡ್ಗೆ ತಲೆ ಸರಿ ಇದೆಯಾ ಎಂದು ವಾಗ್ದಾಳಿ ನಡೆಸಿದರು. ಸಂವಿಧಾನಕ್ಕೆ ಎಲ್ಲರೂ ಗೌರವ ನೀಡಬೇಕು, ಆದರೆ ಸಂವಿಧಾನ ನೀಡಿದ್ದು ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದ್ದು ಖಂಡನೀಯ ಎಂದು ಕಿಡಿಕಾರಿದರು. Davalappa Managuli, JK news Kannada, Vijayapura.
ಇರ್ತಕ್ಕಂಥ ಸಂದರ್ಭದಲ್ಲಿ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಬಹುಶಃ ಅವ್ರ ತಲೆ ಕೆಟ್ಟಿದೆ ಅಂತ ಹೇಳಿದ್ದೀನಿ. ನಮ್ಮ ಪಕ್ಷ ಕೂಡ ಅದನ್ನು ಒಪ್ಪೋದಿಲ್ಲ. ಮಾನ್ಯ ಪ್ರಧಾನಮಂತ್ರಿಗಳು ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಕಾರಣದಿಂದ ನನ್ನಂತ ಚಾ ಮಾರ್ತಕ್ಕಂಥವನು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಅಂತಕ್ಕಂಥ ಮಾತು, ದೊಡ್ಡ ಮಾತನ್ನು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೆ ಅಸ್ಪೃಶ್ಯತೆ ಮತ್ತು ಸಮಾನ ಹೋಗಬೇಕು, ಸಮಾನತೆ ಬರೋವರೆಗೆ ಮೀಸಲಾತಿಯ ಬದಲಾವಣೆಯ ವಿಚಾರವಿಲ್ಲ ಅಂತ ಹೇಳಿದ್ದಾರೆ. ಸಂವಿಧಾನವನ್ನು ಅಧಿಕಾರಕ್ಕೆ ಹೋಗೋದಕ್ಕೆ ಮುಂಚೆ ಸಂವಿಧಾನದ ಕರಡನ್ನ ಟೇಬಲ್ ಮೇಲಿಟ್ಟು ಅದಕ್ಕೆ ತಲೆ ಕೊಟ್ಟು ನಮಸ್ಕಾರ ಮಾಡಿ ಅಧಿಕಾರ ತಗೊಂಡಿದ್ದಾರೆ. ಇದು ನಮ್ಮ ಪಕ್ಷದ ಬದ್ಧತೆ. ವೈಯಕ್ತಿಕ ವಿಚಾರಗಳಿಗೆ ಇಲ್ಲಿ ಮಾನ್ಯತೆ ಇಲ್ಲ. ವೈಯಕ್ತಿಕ ಅವ್ರೇನಾದರೂ ಹೇಳಿದ್ರು ಇಲ್ಲ. ಆದರೆ ಒಂದು ಹೇಳ್ತೀನಿ, ಮೊನ್ನೆ ಅವ್ರು ಹೇಳಿಕೆ ಕೊಟ್ಟಿದ್ದನ್ನು ನಾನು ಗಮನಿಸಿದ್ದೇನೆ. ತಿದ್ದುಪಡಿ ಮಾಡ್ಬೇಕಂತಂತಂದ್ರೆ 400 ಸೀಟ್ ಬೇಕು ಅಂತಂದ್ರು. ಯಾಕೆ ಬೇಕು? ಯಾಕೆ ಬೇಕು 400 ಸೀಟ್ ತಿದ್ದುಪಡಿಗೆ? ತಿದ್ದುಪಡಿ ಯಾವ ಕಾಲದಲ್ಲೂ ಬೇಕಾದರೂ ಮಾಡ್ಕೊಳ್ಬಹುದು. ತಿದ್ದುಪಡಿಗೆ ಏನು 400 ಸೀಟ್ ಬೇಕಾಗಿಲ್ಲ. ಸರ್ಕಾರ ಇದ್ದವ್ರು ತಿದ್ದುಪಡಿ ಮಾಡ್ತಾರೆ, ಎಲ್ಲರೂ ಒಪ್ಕೊಳ್ತಾರೆ. ಯಾಕಂದ್ರೆ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಸಾಂದರ್ಭಿಕವಾದ ತಿದ್ದುಪಡಿಗಳು ಆಗಬೇಕು ಅಂತ. ಈಗಾಗಲೇ 104 ತಿದ್ದುಪಡಿಗಳಾಗಿದೆ. ಕಾಂಗ್ರೆಸ್ 95 ಸಾರಿ ತಿದ್ದುಪಡಿ ಮಾಡಿದ್ದಾರೆ. ಇವರೇ ಹೇಳಿದ್ದಾರೆ, ಪ್ರಧಾನಮಂತ್ರಿಗಳಾಗಿದ್ದ ರಾಜೀವ್ ಗಾಂಧಿ ಅವರು ಹೇಳಿದ್ದಾರೆ, ಸಂದರ್ಭ ಕಾಲ ಕಾಲಕ್ಕೆ ನಾವು ತಿದ್ದುಪಡಿಗಳನ್ನು ಮಾಡ್ತೀವಿ ಅಂತ. ಆದ್ರೆ ಸಂತೋಷ್ ಲಾಡ್ ಹೇಳ್ತಾರೆ, ಒಬ್ಬರು ಸ್ಟೇಟ್ಮೆಂಟ್ ಮಾಡೋದಿಲ್ಲ. ಸಂತೋಷ್ ಲಾಡ್ ಹೇಳ್ತಾರೆ, ಈ ದೇಶದಲ್ಲಿ ಸಂವಿಧಾನ ತಂದಿದ್ದು ಯಾರೋ? ನಮಗೆಲ್ಲಾ ಹಕ್ಕುಗಳನ್ನು ಸಂವಿಧಾನ ಕೊಟ್ಟಿದೆ. ಆದ್ರೆ ಸಂವಿಧಾನ ಕೊಟ್ಟವ್ರು ಯಾರೋ? ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಸಂವಿಧಾನ ಕೊಟ್ಟವರು ಅವರ? ಸಂತೋಷ್ ಲಾಡ್ ತಲೆ ಸರಿ ಇತ್ತಾ ಅವಾಗ? ಸಂತೋಷ್ ಲಾಡನ್ನ ಕಾಂಗ್ರೆಸ್ನವ್ರು ಯಾಕೆ ಪ್ರಶ್ನೆ ಮಾಡೋದಿಲ್ಲ? ನಮ್ಮನ್ನು ಮಾತ್ರ ಯಾಕೆ ಪ್ರಶ್ನೆ ಮಾಡ್ತಾರೆ? ಅಂದ್ರೆ ಪ್ರಶ್ನೆ ಮಾಡಬಾರ್ದು ಅಂತ ನಾನು ಹೇಳಲ್ಲ. ಅನಂತ್ ಕುಮಾರ್ ಹೆಗಡೆ ಈಗಲೂ ಹೇಳ್ತೇನೆ, ಅವ್ರಿಗೆ ಟಿಕೆಟೇ ಕೊಡಬಾರ್ದು ನಾನು ಹೇಳ್ತೇನೆ. ನಮ್ಮ ಪಕ್ಷದ ಮುಖಂಡರಲ್ಲಿ ನಾನು ಮನವಿ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ಅಂಥವರಿಗೆ ಟಿಕೆಟ್ ಕೊಡೋದು ಬೇಡ. ನಮ್ಮ ಪಕ್ಷ ಇವತ್ತು ಸದೃಢವಾಗಿದೆ. ಸಣ್ಣ ಕಾರ್ಯಕರ್ತನಿಗೂ ಪಕ್ಷದ ಟಿಕೆಟ್ ಕೊಟ್ಟರೆ ಗೆದ್ದು ಬರ್ತದೆ ಇವತ್ತಿನ ದಿವಸ. ಯಾಕೆ ಅಂತಂದ್ರೆ ಇಡೀ ದೇಶ ಮೋದಿಯವರನ್ನು ಗೌರವಿಸ್ತದೆ. ನಮಗೆ ಇವತ್ತು ಯಾರು ಅಭ್ಯರ್ಥಿ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಅಭ್ಯರ್ಥಿ ಮೋದಿಯವರು, ನಮ್ಮ ಸಿಂಬಲ್ಲು ಕಮಲ. ಇಷ್ಟೇ ಇವತ್ತು ಬೇಕಾಗಿದೆ. ದೇಶವನ್ನು ಸದೃಢವಾಗಿರ್ತಕ್ಕಂಥ ಇಡ್ತಕ್ಕಂಥ ಕೆಲಸವನ್ನು ಮೋದಿಜಿಯವರು BJP ಸರ್ಕಾರ ಮಾಡಿದೆ. ಅದಕ್ಕೆ ಜನ ಒಲಿದಿದ್ದಾರೆ.
ಈಗ ಇದು ಬರ, ಕಾಂಗ್ರೆಸ್ ಸರ್ಕಾರ ಬಂದಂಗ ಕ್ಷಣ ಬರ ಬಂತು ಅನ್ನುವಂಥ ಒಂದು ಆರೋಪ ಮಾಡಿದ್ರಿ. ಇದು ಬರ ಅನ್ನೋದು ಎಲ್ಲ ಸರ್ಕಾರದಲ್ಲೂ ಬಂದೈತಿ. ಬರ ಇರಲಿ, ಪ್ರವಾಹ ಇರಲಿ. ಯಡಿಯೂರಪ್ಪ ಇದ್ದಾಗ ಪ್ರವಾಹ ಬಂತು, ಇವರು ಮೋದಿ ಅವರು ಮುಖ್ಯಮಂತ್ರಿ ಇದ್ದಾಗ ಅಲ್ಲಿ ಗುಜರಾತಲ್ಲಿ ಪ್ರವಾಹ ಬಂತು. ಹಂಗಂತ ಅದು ಅವ್ರು ಆರೋಪ ಮಾಡೋಕ್ಕಾಗ್ತೈತಾ, ನೀವು ಬಂದ ತಕ್ಷಣ ಪ್ರವಾಹ ಬಂದೈತೆ ಅಂತೇಳಿ?
ಅತಿವೃಷ್ಟಿ, ಅನಾವೃಷ್ಟಿ ಸರ್ವಕಾಲಕ್ಕೆ ಇರ್ತದೆ.
ಹಾಂ, ಅದು ನ್ಯಾಚುರಲ್ ಅಲ್ಲ. ಹಾಂ,
ಸರ್ಕಾರಗಳು ಹೇಗೆ ನಡ್ಕೊಳ್ತವೆ ಅದು ಮುಖ್ಯ ಆಗುತ್ತೆ.
ಅಲ್ಲ, ನೀವು ಹೇಳೋದು ಬೇರೆ, ಇವ್ರು ಉತ್ತರ ಕೊಡೋದು ಬೇರೆ.
ಹೌದು, ನಾನು ಅದನ್ನು ಹೇಳ್ತೇನಲ್ಲ, ಸರ್ವಕಾಲಕ್ಕೆ ಬರ್ತವೆ. ಬಂದಾಗ ನಾವು ಯಾವ ರೀತಿ ಸರ್ಕಾರಗಳು ಅದಕ್ಕೆ ನಡ್ಕೊಳ್ತವೆ ಅನ್ನೋದು ಮುಖ್ಯ ಆಗ್ತದೆ. ಇಲ್ಲಿ ಆಗಿದ್ದೇನು,
ಯಪ್ಪ, ಜಲ್ದಿ ಬರಕ್ಕೆ
ನಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು.
ಯಪ್ಪ,
ಒಂದು ತಿಂಗಳು ಎಂಥ ಅತಿವೃಷ್ಟಿ ಮಳೆ ಹೆಚ್ಚಾಯಿತು ಅಂತಂದ್ರೆ ಕ್ಯಾಬಿನೆಟ್ ಕೂಡ ಅವ್ರು ಮಾಡ್ಲಿಕ್ಕಾಗ್ಲಿಲ್ಲ.
ಜಲ್ದಿ ಬರಕ್ಕೆ ಬರೋಲ್ಲ.
ಆ ಪರಿಸ್ಥಿತಿಗೆ ಅವರೊಬ್ಬರೇ ಓಡಾಡಬೇಕಾಯ್ತು ಇಡೀ ರಾಜ್ಯ ಪೂರ್ತಿ. ಮನೆ ಸಣ್ಣ ಮನೆ ಪೆಟ್ಟಾಯ್ತು, ಬಿದ್ದೋಯ್ತು. 50,000 ಇಮಿಡಿಯೇಟ್ಲಿ, 10,000, 50,000 ಕೊಡ್ತೀವಿ. ಸಂಪೂರ್ಣ ಮನೆ ಬಿದ್ದರೆ 5 ಲಕ್ಷ ಕೊಟ್ಟು ಕಟ್ಟಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ರೈತರಿಗೆ ಎಲ್ಲೆಲ್ಲಿ ಹಾನಿಯಾಗಿದೆ ಅವ್ರಿಗೆಲ್ರಿಗೂ ಕೂಡ ಹಣ ಕೊಡ್ತಕ್ಕಂಥದ್ದು. ಯಾರು ಕೊಡಲಿಲ್ಲ, ಅವರು ಕೊಡಲಿಲ್ಲ, ನಾನು ಕಾಯ್ತಾ ಇದ್ದೀನಿ ಅಂತ ಹೇಳಲಿಲ್ಲ, ಕೊಟ್ಟರು. ಈ ಸರ್ಕಾರ ಇದುವರೆಗೂ ಎಷ್ಟು ಕೊಟ್ಟಿದೆ, ಏನು ಮಾಡಿದೆ ಹೇಳಿ ನೋಡೋಣ, ಏನು ಮಾಡಿದೆ? ಇದು ಪ್ರಶ್ನೆ ಇರೋದು. ಅನಾವೃಷ್ಟಿ ಯಾಕೆ ಬಂತು, ಅತಿವೃಷ್ಟಿ ಯಾಕೆ ಬಂತು ಪ್ರಶ್ನೆ ಅಲ್ಲ, ಅದು ಬರ್ತದಪ್ಪ. ಅದು ನಾವು ಯಾವ ರೀತಿ ಜನರ ಸಂಕಷ್ಟಕ್ಕೆ ನಾವು ನಮ್ಮನ್ನು ತೊಡಗಿಸ್ಕೊಂಡು ಕೆಲಸ ಮಾಡಬೇಕು ಅನ್ನೋದು ಪ್ರಶ್ನೆ.
ಸರ್, ಈಗ ದಲಿತ CM ಹೇಳಿದ್ರಿ.
sir, ಅವರು ರೈತರಿಗೆ 2000 ಕೊಟ್ಟಿದ್ದೀವಿ, ಕೇಂದ್ರದಿಂದ 1 ರೂಪಾಯಿನೂ ಇವ್ರು ತರಲಿಲ್ಲ ಅಂತ.
2,000 ಇವರು ಕೊಟ್ಟಿದಾರಲ್ಲ, ಅದು 500 ರೂಪಾಯಿ ಮಾತ್ರ ಅವ್ರದ್ದು. ಅವ್ರು 2,000 ಕೊಟ್ಟಿದ್ರೆ 1,500 ರೂಪಾಯಿಯನ್ನ ಕೇಂದ್ರ ಕೊಡುತ್ತೆ ಇವತ್ತು.
ಇವತ್ತು ಪ್ರಿಯಾಂಕ್ ಖರ್ಗೆ ಅಂದಿದ್ದಾರೆ ಸರ್, ಇವತ್ತು ಕೂಡ ಪ್ರಿಯಾಂಕ್ ಖರ್ಗೆ ಅಂದಿದ್ದಾರೆ.
ನೋಡಿ, ಪ್ರಿಯಾಂಕ ಖರ್ಗೆ ಅವರಿಗೆ
ಮೋದಿ ಅವರು ಗುಲ್ಬರ್ಗಕ್ಕೆ ಬರ್ತೀರಾ ಇನ್ನು
ಪ್ರಿಯಾಂಕ ಖರ್ಗೆ ಅವರಿಗೆ ಸ್ವಲ್ಪ ಮಾಹಿತಿಯ ಕೊರತೆ ಇದೆ. 2000 ಅವ್ರು ಕೊಟ್ಟಿದ್ದೀನಿ ಅಂದರೆ ನಮ್ಮ NRDF ಅಲ್ಲಿ ಅದರಲ್ಲಿ 1500 ಇವ್ರ ಅಕೌಂಟಿಗೆ ಬರುತ್ತೆ. ಇವರು ಕೊಟ್ಬಿಟ್ಟು ಕೇಳಬೇಕೇ ಹೊರತು ನೀವು ಕೊಡಿ ನಾವು ಅವ್ರಿಗೆ ಕೊಡ್ತೀವಿ ಅನ್ನೋದಲ್ಲ ಸರ್ಕಾರದ ಕೆಲಸ. ಯಾಕೆ ಅಂತಂದ್ರೆ ಎಲ್ಲ ಸರ್ಕಾರಗಳು ಒಂದೇ ತತ್ವ ಸಿದ್ಧಾಂತಗಳ ಮೇಲೆ ನಡೆಯೋದು ಕಾನ್ಸ್ಟಿಟ್ಯೂಷನ್ ಕೆಳಗೆ. ಇವರು 2000 ಕೊಟ್ಟಿದ್ದಾರೆ ಅಂದ್ರೆ ಈ ರಾಜ್ಯ ಸರ್ಕಾರ ಕೊಟ್ಟಿದ್ದು ಕೇವಲ 500, ಇನ್ನು ಉಳಿದಿದ್ದು 1500 ರೂಪಾಯಿ ಅದು ರಾಜ್ಯಕ್ಕೆ ಬರ್ತದೆ.
ಬರ ವೀಕ್ಷಣೆ ತಂಡ 4.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.